ನಮ್ಮ ಯಜಮಾನ್ರಿಗೆ ಇವತ್ತು ರಜಾ ಇತ್ತು ಅಂತ ಮನೇಲೇ ಇದ್ದರು. ಅವರಿಗೋಸ್ಕರ ನಾನು ಕೆಲಸ ಮುಗಿಸ್ಕೊಂಡು ನಮ್ಮ ಹೋಟೆಲಿಂದನೇ ಚಿಕನ್ ಟಿಕ್ಕಾ ಪಿಜ್ಜಾ ತಂದಿದ್ದೆ. ಅದು ನಾನು ಬರೋ ಅಷ್ಟರಲ್ಲಿ ಈ ಥರ ಆಗೋಗಿದ್ದು ನೋಡಿ, ಸ್ವಲ್ಪ ಬೇಜಾರಾಯಿತು. ನಮ್ಮ ಯಜಮಾನ್ರು ಕೂಡ ನನಗೋಸ್ಕರ ಸರ್ಪ್ರೈಸ್ ರೆಡಿ ಮಾಡಿದರು, ಪನ್ನೀರ್ ಪಲಾವ್ ಮತ್ತು ಫ್ರೂಟ್ ಸಲಾಡ್. ಸಲಾಡಲ್ಲಿ ದಾಳಿಂಬೆ ನೋಡಿ ತುಂಬಾ ಸರ್ಪ್ರೈಸ್ ಆದೆ. ಯಾಕೆ ಅಂದರೆ ಇವರಿಗೆ ದಾಳಿಂಬೆ ಹಣ್ಣ ಬಿಡಿಸೋದು ಅಂದರೆ ಸ್ವಲ್ಪ ಕೂಡ ಇಷ್ಟ ಆಗಲ್ಲ. ಹಾಗೆ ಇವ್ರು ಮಾಡಿದ ಪನ್ನೀರ್ ಪಲಾವ್ ಅಂತೂ ತುಂಬಾ ಚೆನ್ನಾಗಿತ್ತು ರೀ. ಯಜಮಾನ್ರೆ, ಮಾತಿಗೆ ಹೇಳ್ತಿಲ್ಲ, ಸಖತ್ ಚೆನ್ನಾಗಿ ಮಾಡಿದ್ರಿ.
ನಂಗಂತೂ ಇವತ್ತು ಕಸ್ಟರ್ಡ್ ಮಾಡೋ ಅಷ್ಟರಲ್ಲಿ ಸಾಕು ಸಾಕಾಗಿತ್ತು. ಇದನ್ನ ಅಮ್ಮನ ಹತ್ರ ಹೇಳಿದಕ್ಕೆ ಅಮ್ಮ ಸಿಂಪಲ್ ಆಗಿ ಹೇಳಿದ್ರು, ಮೊದಲೇ ಹಾಲಿಗೆ ಕಸ್ಟರ್ಡ್ ಪೌಡರು, ಸಕ್ಕರೆ ಎಲ್ಲನೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಯಾವಾಗ ಹಾಲನ್ನ ಕುದಿಸ್ತಿರ್ತೀರಲ್ವಾ, ಅವಾಗ ಕೈ ಆಡಿಸ್ತಾನೆ ಇರಬೇಕು, ಇಲ್ಲ ಅಂದ್ರೆ ಗಂಟಾಗುತ್ತೆ. ನಿಮಗೆ ಯಾವಾಗ ಹಾಲು ಗಟ್ಟಿ ಆಗ್ತಿದೆ ಅನ್ಸುತ್ತೆ, ಸ್ವಲ್ಪ ತಣ್ಣಗೆ ಮಾಡಿ ನಿಮಗೆ ಇಷ್ಟ ಆಗೋ ಫ್ರೂಟ್ಸ್ಗಳನ್ನ ಹಾಕೊಳ್ಳಿ. ಆದಷ್ಟು ನೀರು ಬಿಡೋ ಫ್ರೂಟ್ಸ್ಗಳನ್ನ ಯೂಸ್ ಮಾಡಕ್ಕೆ ಹೋಗ್ಬೇಡಿ. ಇನ್ನೊಂದು ಕಡೆ ಮಶ್ರೂಮ್ ಅಲ್ಲ, ಪನ್ನೀರ್ ಪಲಾವ್ನು ಕೂಡ ರೆಡಿ ಮಾಡಿದ್ದೆ. ಪನ್ನೀರ್ ಪಲಾವು ತುಂಬಾನೇ ಚೆನ್ನಾಗಿ ಬಂದಿತ್ತು, ಟೇಸ್ಟು ಕೂಡ ತುಂಬಾನೇ ಅದ್ಭುತವಾಗಿತ್ತು.
ಮಾಡಿದ್ ನೋಡಿದ್ರೆ ಪನ್ನೀರ್ ಪಲಾವ್, ಹೆಸರು ತಗೊಂಡಿದ್ದು ಮಶ್ರೂಮ್ ಅಂತೆ. ಆದರೂ ಬಿಡಿ, ಫಸ್ಟ್ ಟೈಮ್ ಮಾಡಿದ್ರು ತುಂಬ ಚೆನ್ನಾಗಿ ಮಾಡಿದ್ರಿ.
ಮುಂಜಾನೆ ಮಂಜಲ್ಲಿ, ಮುಸ್ಸಂಜೆ ತಿಳಿ ತಂಪಲ್ಲಿ, ಓ ಒಲವೇ ನೀನೆಲ್ಲಿ, ಹುಡುಕಾಟ ನಿನಗಿನ್ನೆಲ್ಲಿ.
ಭಾವನೆಗಳಿಗೆ ಬೆಲೆಯಿಲ್ಲದ ಜಗದಲ್ಲಿ ಭಾವನೆಗಳಿಗೆ ಸ್ಪಂದಿಸೋ ಜೀವವೊಂದಿದ್ದರೆ ಎಂದಿಗೂ ಕಳೆದುಕೊಳ್ಳಬೇಡಿ. ದಿನ ಶುಭವಾಗಲಿ.